ರೀ, ಸುಮ್ಮನೆ ನಿಂತಿರಲ್ರಿ, ಹೇಳ್ರಿ ಬೀಗ್ತಾರಿಗೆ.
ಅಲ್ರಿ ಅಕ್ಕಾರ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಈಗ ನೀವು ಕರ್ಕೊಂಡು ಹೋರಿ, ನಾವು ಬರ್ತೀವಿ, ಚಂದಾಗ ಬಂದು ಕರಿತೀವಿ. ನಿಮ್ಮ ಕಡೆ ಏನು ಪದ್ಧತಿ ಐತಲ್ರಿ, ಒಂದಿನ ಮನೆ ತುಂಬ್ಸಣದು, ಅವತ್ತ ಕಾರ್ಯ ಮಾಡೋದು, ಹಂಗೆ ಮಾಡೋಣ್ರಿ ಅಂತ. ಆಮೇಲೆ ಅಷ್ಟಂತ್ಲೆ ನಿಮ್ಗೆ ಕಳ್ದಿರೋ ರೊಕ್ಕನೂ ಸಿಕ್ಕಿರ್ತಾವ, ಆಗತ್ತೆ ಎಲ್ಲ ಆರಾಮಾಗಿ ಆಗತ್ತಂತ. ಹಾ, ಕರ್ಕೊಂಡು ಹೋಗ್ರಿ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ರಿ.
ಮಗನ, ವ್ಯವಸ್ಥೆ ಮಾಡಪ್ಪ, ಅವ್ರನ್ನ ಕಳ್ಸಕ ಗಾಡಿ ವ್ಯವಸ್ಥೆ ಮಾಡ. ಬೇಕಾದ್ರೆ ಒಂದ್ ಕೆಲಸ ಮಾಡ್ರಿ, ಇನ್ನೂ ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲೆಲ್ಲ ಹುಡುಕ್ರಿ. ರೊಕ್ಕನ ಹುಡುಕಿ ನೋಡ್ರಿ.
ನೋಡ್ಲಾ, ಒಂದಿಟ್ಟು ಅಲ್ಲಿ ಇಲ್ಲಿ ಹುಡುಕ್ತಾರ ಅವ್ರು. ಅವ್ರು ಯಾವಾಗ ಹೊಕ್ಕಿನಂತಾರ ಅವಾಗ ಗಾಡಿ ವ್ಯವಸ್ಥೆ ಮಾಡಿಸಿ ಕಳಿಸ್ಬಿಡಯಪ್ಪ. ಮತ್ತು ನಮ್ಮೂ ಬಂದಾರು ಹೋದಾರು, ಮನ್ಯಾಗ ನೆಂಟ್ರು ಇಷ್ಟ್ರು ಭಾಳ ಮಂದಿ ಅದಾರಲ್ಲ, ಅವ್ರದ್ದು ಒಂದಿಟ್ಟು ನಾವು ಗಮನ ಕೊಡ್ಬೇಕಲ್ಲ. ಬರೀ ಇಲ್ಲಿ ನಿಂತ್ಕೊಂಡ್ರೆ ಆಗೋದಿಲ್ಲ, ನಾವು ಹೋಗುನ. ನಡಿ ನಡಿ, ಗಾಡಿ ಹೊಂಡಿಸ್ ನಡಿಪ್ಪ.
ಏ, ಅವ ಮದುಮಗ ಹಂಗ ಅವನ ಕೈಲೇ ಕೆಲಸ ಮಾಡಿಸ್ತೀರಲ್ಲ ನೀವು. ನಡ್ರಿ, ನಾ ಹೇಳ್ತೀನಿ, ನನ್ನ ಮಗಳ ಗಂಟೆಗೆ ಹೇಳಿದ್ರೆ ಅವ ಹೊಂಡಸ್ತಾನ. ನಡ್ರಿ ನಡ್ರಿ. ಎಲ್ಲಿ ಹೊಂಟ್ಲಾ?
ಅಲ್ಲವಾ, ಮತ್ತ ಆಕಿಗೆ ಹೋಗ್ ಬರ್ತೀನಿ ಅಂತ ಹೇಳಿ ಬರ್ತಿದ್ನಲ್ಲ.
ಇರ್ವಲ್ದಕ ಹೇಳಾನಂತ ಎಲ್ಲಾರು, ಇನ್ನ ಅವರು ಹುಡುಕ್ತಾರ ರೊಕ್ಕನ. ಬಾರ, ಅಲ್ಲಿ ಭಾಳ ಕೆಲ್ಸದವು ನೋಡಲ್ಲಿ. ನಿಮ್ಮ ಸ್ವಾದರತಿ ಕಾಯಕತ್ತಾಳ, ನಿಮ್ ಚಿಗೋ ಕಾಯಕತ್ತಾಳ. ಬಾ ಬಾ ಬಾ.
ಹ್ಞೂ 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 ಯವ್ವ, ಬಂದೆ. ನೀನ್ ನಡಿಬೆ, ಬಂದೆ.
ನೀವು ಹುಡುಕ್ರಿ, ಬೀಗ್ತಾರ. ಹೋಗೋ ಚಾ ಕುಡ್ದೋಗ್ರಿಪ್ಪ. ನಮ್ ನೆಂಟ್ರ ಇಷ್ಟ್ರಿಗಂತ ಎಲ್ರಿಗೂ ಮಾಡಿಸಿಟ್ಟಿನ ಚಾ, ಅದ್ರಾಗ ನೀವು ಕುಡ್ದು ಬಿಡ್ರಿ. ನಿಮಗಂತೇನ್ ಮಾಡ್ಸಿಲ್ಲ ನಾವು, ನಮ್ ನೆಂಟ್ರ ಇಷ್ಟ್ರಿಗಂತ ಮಾಡ್ಸಿ. ಕುಡ್ದೋಗ್ರ. ಬರ್ಲಾ ಯವ್ವ ನನ್ ಸಸಿ? ಲಗೂನ ಹುಡುಕಾಯವ ರೊಕ್ಕ ಅಂದ್ರೆ ಲಗೂನ ಮನಿ ಸೇರ್ತಿ ಮಗಳ. ನನ್ನ ಮಕ್ಕಳು ಎರಡು ಹೆಣ್ಮಕ್ಳು ತುದಿಗಾಲೇ ನಿಂತೇವವ್ವ ನಿನ್ನ ಮನೆ ತುಂಬಿಸಣಕ. ಅವು ಗಂಡ ಮನೆಗೆ ಹೋಗವ್ ನೋಡು. ಮತ್ತೆ ಯಾರು ಇಲ್ದ ಗಂಡ ಮನೆ ನೀ ಬಂದ್ರೆ ಏನ್ ಮಾಡ್ತಿ ತುಂಬಿಸಣ ಇಲ್ದಾಗ? ಹೌದಿಲ್ಲ? ನಾನು ಒಬ್ಬಾಕಿದ್ರೆ ಏನ್ ಚಂದ. <laughs> ನನ್ನ ಎರಡು ಹೆಣ್ಮಕ್ಳು ಬರ್ತಾರೆ. ಬರ್ತೀನಿ ಅವ್ವ ಬಿಗ್ತಿ. ಹಾ ಹಾ.
ಬೀಗ್ತಾರ, ಬೀಗ್ತಾರ, ಒಂದಿಟ್ಟು ನಿಂದಿರಿ. ಈಗ ನಾನು ಅರ್ಧ ಅರ್ಧ ಎಕರೆ ಹೊಲ ಒತ್ತಿ ಹಾಕಿ ನಿಮ್ಗೆ 5,000 ಹಾಕಿ ಮೈಯಾಗ, ನಿಮ್ಗೆ 5 ತೊಲಿ ಬಂಗಾರ ಹಾಕಿ ಮೈಯಾಗ ಬಂಗಾರ ಹಾಕಿರೋದು. ಆಮೇಲೆ ನಿಮ್ಗೆ ಒಂದಿಟ್ಟು ರೊಕ್ಕ ಕೊಟ್ಟಿನಲ್ರಿ, ಮಾಡೀನಿ. ಇನ್ನು ಅರ್ಧ ಎಕರೆ ಐತ್ರಿ, ಐತ್ರಿ ನನ್ನ ಹತ್ರ ಹೊಲ. ಅದನ್ನ ಇಟ್ಟು ತೊಗೊಂಬಂದು ಕೊಡ್ತೀನಿ ರೀ. ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ.
ನೀವು ನನಗೆ ಕೊಡಕ್ ಒಪ್ಕೊಂಡಿದ್ದು ಬಂಗಾರ ರೀ, 5 ತೊಲಿ ಬಂಗಾರ, ರೊಕ್ಕ ಅಲ್ರಿ, 5,000 ಅಲ್ರಿ, ನೆನ್ಪಿಟ್ಕೊಳ್ರಿ.
ಇಲ್ರಿ ಬೀಗ್ತಾರ, ಕರೇನ ನೆನಪೈತ್ರಿ. ಕರೇನ ಆಕಿ ಮೈಯಾಗಿರೋದು ಈಗ ಐತ್ರಿ, ಒಂದ್ 2.5 ತೊಲಿ ಐತ್ರಿ ಆಕಿ ಮೈಯಾಗ. ನೀವು ಅದನ್ನ ಬಿಟ್ಟು ಮತ್ತೆ ನಮ್ಮ ಕೈಯಾಗ ಕೊಡ್ಬೇಕು, ಹುಡುಗಗೆ ಹಾಕ್ಬೇಕಂದಿದ್ ಬಂಗಾರನ ಕಾಣ್ಲಾರ್ದಂಗ ಆಗೈತ್ರಿ. ಹುಡುಗನ್ ಕೊಳ್ಳಗ್ ಚೈನಾ ಹಾಕ್ಬೇಕಂದೆ, ನೀವ ಆಮೇಲೆ ಹಾಕ್ಬಂತ್ರಿ ಅಂತ ಅಂದ್ರಿ. ನೋಡಿದ್ರಿ ಹಿಂಗಾಗೈತ್ರಿ. ಏನ್ ಮಾಡುದ್ರಿ ಈಗ? ಬೀಗ್ತಾರ, ನಿಮ್ ಕಾಲಿಗೆ ಬೀಳ್ತೀನ್ರಿ ಬೀಗ್ತಾರ, ಕರ್ಕೊಂಡ್ ಹೋಗ್ರಿ. ಅರ್ಧ ಐತ್ರಿ, ಇನ್ನ ಅರ್ಧ ಎಕರೆ ಹೊಲ ಐತಿ, ಅದನ್ನ ಹಾಕಿ ಕೊಡ್ತೀನ್ರಿ ಬೀಗ್ರ.
ಇಲ್ರಿ, ನಾವ್ ಹಂಗ ತಿಳ್ಕೊಂಡಿಲ್ಲ. ನೀವು ಕೊಡುವಂತ್ರಿ ಅಂತ ಊರಿಗೆ ಹೋಗ್ರಿ ಕರ್ಕೊಂಡು. ಸುಮ್ಮನೆ ರಗಳಿ ಮಾಡ್ಬೇಡ್ರಿ. ನಮ್ ಕಡೆನೂ ನಮ್ಗೆ ಆಗಿರೋರ್ ಇರ್ತಾರ, ಆಗದಿರೋರ್ ಇರ್ತಾರ, ಅಲ್ ಹೌದಲ್ರಿ? ಅದಕ್ಕ ನಿಮ್ದು ಮರ್ಯಾದೆ ಕಮ್ಮಿ, ನಮ್ದು ಮರ್ಯಾದೆ ಕಮ್ಮಿ, ರಗಳಿ ಮಾಡ್ಬಾರ್ದು ನೋಡ್ರಿ ಬೀಗ್ರ. ಈಗ ಕೇಳಿದ್ಲು ನಮ್ ರತ್ನವ, ಅವ್ರವ್ ಬರ್ತಾಳ, ಅವ್ರಮ್ಮ ಬರ್ತಾಳ, ಇನ್ನ ಊರನಾರ್ ಬರ್ತಾರ. ಸುಮ್ಮನೆ ನಿಮ್ಮ ಮರ್ಯಾದಿನ ಕಮ್ಮಿ, ನಾನು ನನ್ ಬೀಗ್ತಾರ ಚಲೋ ಅದಾರ ಮಂತದ್ಲಿ ಅಂತ ಹೇಳಿನಿ, ಹೌದಿಲ್ಲ? ನೀವು ಅದ್ರ ತಕ್ಕಂಗ್ ನಡ್ಕೊಂಡಿರಿ ಇಷ್ಟತ್ತು. ಇನ್ನು ಮ್ಯಾಗ ಹಂಗ ಮಾಡ್ಬೇಡ್ರಿ. ಹಾ, ಹೋಗಪ್ಪ ಹೋಗು, ನೀನ್ ಏನ್ ತಿನ್ನ ನಿಮ್ಮ ಅತ್ತಿನ ಹತ್ತಿಸ್ ಗಾಡಿ.
ಬೀಗ್ತಾರ ಅಣ್ಣಾರ, ಅಣ್ಣಾರ, ಅಳಿಯರ, ನೀವರ ಹೇಳ್ರಿ, ನಿಮ್ ಕಾಲಿಗೆ ಬೀಳ್ತೀನಿ ಅಳಿಯರ.
ಅತ್ತಿಯರ, ಅವರು ಒಂದ ಸರಿ ಮಾತಾಡತ್ರಿ, ಹಗ್ಲ ಮುಗ್ಲ ಮಾತಾಡೋದಿಲ್ಲ ನೋಡ್ರಿ. ನಿಮ್ಮ ಮಗಳು ನಮ್ಮ ಮನ್ಯಾಗ ನಗ್ನಗ್ತಾ ಬಾಳೆ ಮಾಡ್ತಾಳ, ಅದು ಮಾತ್ರ ಖರೆ. ನೀವೆಲ್ಲಿವರೆಗೂ ನಮ್ಮ ಅವ್ನ ಖುಷಿ ಇಟ್ಟಿರ್ತೀರಿ, ಅಲ್ಲಿವರೆಗೂ ನಿಮ್ಮ ಮಗಳಿಗೆ ಏನು ತೊಂದರೆ ಇರೋದಿಲ್ಲ ನಮ್ಮ ಮನ್ಯಾಗ. ನಾನು ಬರ್ತೀನಿ. ನೀವೆಲ್ಲ ನಿಮ್ಮ ಏನೇನದ ನೋಡ್ರಿ, ಚೀಲ ತೋರಿ, ಗಾಡಿ ಹೊರಗೆ ತಯಾರು ಮಾಡಿರ್ತೀನಿ. ಹೋಗ್ ಬಾ ನಿರ್ಮಲ.
ಇದು ಏನ್ಲೇ ನಿರ್ಮಲಿ, ನಮ್ಮ ಹಣೆ ಬರ ನಮ್ಗ ಕಾಡ್ತಾವಲ್ಲ ಎಲ್ಲ ನಿರ್ಮಲಿ. ನಾವ್ ಯಾರಿಗೇನನ್ನೇ ಮಾಡೀವನ್ ಬೇಯವ್ವ, ಇಷ್ಟ ಕಾಡಕತ್ತಾವ. ಮದುವೆ ಆದ್ರೂ ಹೋಗಿ ನೆಮ್ಮದಿ ಗಂಡ ಮನೆಗೆ ಜೀವನ ಮಾಡಕ್ ಆಗವಲ್ದು ನಮ್ಮ ಹಣೆ ಬರಕ್ಕ. ಬಾ, ಒಮ್ಮೆ ಅಂತಲ್ಲ ಅವರು ಮಾತಾಡೋದು, ಏನೂ ಮಾಡೋಕ್ಕಾಗಲ್ಲ. ಚೀಲ ತಗೋ, ಅರ್ಧ ಎಕರೆ ಐತಂದೆಲ್ಲ, ಅದನ್ನ ಹಾಕಿ ನನಗೆ ಕೊಡುವಂತೆ ಅಂತ ಕೊಟ್ರೆ ಅವ್ರು ಬಾಳೆ ಮಾಡ್ಸ್ಕೊಂತಾರೆ. ಅವ್ರು ಎಷ್ಟು ಚಂದ ನೋಡ್ದೇನ, ಬೆಣ್ಣಾಗ ಕೂದಲ ತಕೊಂಡಂಗೆ ಎಷ್ಟು ನಗ್ನಗ್ತನ ಮಾತಾಡಿ ಹೋದ್ಲ ಮತ್ತಿ. ಏನು ಮಾಡೋಕ್ಕಾಗಿಲ್ಲ ನಮ್ಮ ಹಣೆ ಬರ. ಬಾ, ಚೀಲ ತೊಗೊಂಡು ಹೋಗೋಣ ಬಾ, ನಾವು ಗಾಡಿ ತಯಾರೈತಂತ. ಆಮೇಲೆ ಮತ್ತೆ ನೀವ ಬರಲಿಲ್ಲ, ಗಾಡಿನೆಲ್ಲ ನಡ್ಕೊಂಡು ಹೋಗ್ರಂತಂದ್ರೆ ಏನು ಮಾಡೋದೈತಿ? ಮೊದ್ಲು ಊರ್ ಕಾಣನ್ ಬಾ, ಆಮೇಲೆ ಏನ್ರ ಮಾಡೋಣಂತ. ಕರ್ಯಾಕ್ ಬರ್ತಾರಲ್ಲ, ಹೆಂಗೂ ನಮ್ಮ ಕೈಯಾಗ ಇನ್ನೂ ಅರ್ಧ ಎಕರೆ ಹೊಲ ಐತಲ್ಲೇವಾ, ನೋಡಣ ನಡಿ. ಹ್ಞೂನವ, ಅದ ಅರ್ಧ ಎಕರೆದ ಧೈರ್ಯ. ಏನು ಬೆಂಚಾಲದಳ ಯವ್ವ ನಿನ್ನ ನಿಮ್ಮ ಅತ್ತಿ. ಇಂಥರದಾರಂತ ಗೊತ್ತಾಗಲಿಲ್ಲ ನನಗೆ. ನನ್ನ ಮಗಳ ನಮ್ಮಂತ ಒಳ್ಳೆಯರ್ಗಲ್ಲವ, ನಮ್ಮಂತ ಒಳ್ಳೆಯರ್ಗಲ್ಲ. ಈ ಕಾಲ ಭಾಳ ಕೆಟ್ಟ ಕಾಲ ಐತಿ. ನನಗೂ ನಿನಗೂ ನಿಮ್ಮ ಅಕ್ಕಗೂ ಈ ಕಾಲನ ಅಲ್ಲವ ಯವ್ವ, ಈ ಕಾಲನ ಅಲ್ಲ. ನಾವು ದ್ವಾಪರ ಯುಗದಾಗ ತ್ರೇತಾಯುಗದಾಗ ಇರ್ಬೇಕಿತ್ತು, ಈ ಕಾಲದಾಗ ಇರಬಾರ್ದಿತ್ತು. ನಮ್ಮಂತ ಒಳ್ಳೆಯರ್ಗಲ್ಲವ ಕಾಲ, ಒಳ್ಳೆಯರ್ಗಲ್ಲ ಬಾಬಾ. ಏಕ ಸುಮ್ಮನೆ ನೀರಗಳಿ ಮಾಡಬೇಡ. ನಾನು ನಿನ್ನ ಜೊತೆಗೆ ಅನ್ಯೋನ್ಯವಾಗಿ ಹೊಂದ್ಕೊಂಡು ಹೋಗ್ತೀನಿ. ನೀನು ನಾನು ಚಂದಾಗಿರೋಣ. ನಂಗೆ ಮಕ್ಕಳು ಮರಿಯಾದ್ರೆ ನಿನಗೂ ಖುಷಿ ಅಲ್ಲ. ಈಗ ನಾನು ನೀನು ಸೇರಿ ಮಾವನ್ ಖುಷಿ ನೋಡ್ಬೇಕಲ್ಲಕ್ಕ. ಬಿಡಕ್ಕ ತಾಳಿ ಕಟ್ಟಕ್ಕ, ನಾ ಎದ್ ಬಂದು ಮಾತಾಡೋವರೆಗೂ ಮಾಡಿ ನೋಡ್ದವ. ಯಕ್ಕ ಗಿಜವಕ್ಕ, ಹ್ಞೂ ಹೊಳಬೇಡ, ಹಂಗ ನಿಂತ ಕೇಳಿಸ್ಕೊ. ಕೇಳಿಲ್ಲ, ಇವ್ರು ಯಾರಿಗೂ ಬಗ್ಗದಲ್ಲ. ನಮಗಿರೋದು ಇದೊಂದೇ ದಾರಿ. ಬಾಯ್ಲೆ ಕಿವಿ ಕೊಡು. ನಾವು ಒಲ್ಲೆಲೆ, ನಂಗೆ ಹೆದರಿಕಾಗತ್ಲಿ ಅವ್ವ, ಬೇಡ. ನೋಡು, ನಾ ಹೇಳ್ದಂಗೆ ಕೇಳಿದ್ರ ಉಳಿತಾನ ನಿನಗ ನಿನ್ನ ಪಾಲಿಗೆ, ಇಲ್ಲ ಅಂದ್ರೆ ಯಾರೂ ನಿನ್ನ ಕಾಪಾಡಕ್ಕಾಗಲ್ಲ. ನಾನು ಓಕೆ ನೋಡು, ಏನಾರ ಮಾಡು. ಯಾಕ ನಾನು ನಿನ್ನ ಜೊತೆಗೆ ಮಾತಾಡಕತ್ತೀನಿ ಬೇ.
ಏ
ಯಾಕ ಮಸ್ತ್.
ಏಯ್ ಏಯ್.
ಏ, ಏನಾತವ ತಂಗಿ ನಿನ್ಗ? ಹಗ್ಯಾಕ್ ಕೈ ಕುಣ್ಸಕತ್ತೀವನ್ನ, ಹಗ್ಯಾಕ್ ಮಾಡಕತ್ತಿ, ಭುಜ ಯಾಕೆ ಹಾರಿಸ್ತೀವನ್ನ? ಏನಾತ?
ಏ ಹುಡುಗಿ, ಏನಿದೆ ನಿಮ್ಮಿಬ್ಬರ ನಾಟಕ? ಆ ಏನಂತಿ ನಾನು? ಏನ್ ಮಾಡ ಎಬ್ಸಿರ್ ನೀವು? ಏ ಗಿರ್ಜವ್ವ, ಏನಿದೆ? ಎಲ್ಲೋದ್ಲ ಅವ್ರ ಅತ್ತಿ? ಅವ್ರ ಅತ್ತಿ ಕರೀರಿಲ್ಲಿ. ಏ ನಿಂಗವ್ವ.
ಏ ನಿಂಗವ್ವ, ಬಾ ಇಲ್ಲಿ.
ಯಾಕ್ಲೆ ಊರ್ ಬಿಡಾಡಿ ಯಾಕ ಹಾಗ್ಯಾಕ್ ಮಾಡ್ಕತ್ತಿದಿ? ಏನಾತ್ ನಿನಗ? ಮೈಯಾಗ ದೇವ್ಗಿ ಬಂತಾನೆ?
ದೆವ್ವಲ್ಲ ದೆವ್ವಲ್ಲ, ನಿನ್ನ ಮನೆ ದೇವ್ರು, ನಿನ್ನ ಮನೆ ದೇವ್ರು.
ಮೈ ಮಚ್ಚ ಮನೆ ದೇವ್ರಂದ್ ಮನೆ ದೇವ್ರ ಹುಚ್ಚು ಚಕರ ಅಡ್ಕೆ ಅಂತ ಒಂದು ತೆಗೆದು ಬಿಟ್ಟೆ ಅಂದ್ರ ನೋಡಿ ತಿರ್ಗ್ಯಾಡ್ಸ್ಬೋತಿದಿ.
ಈ ಜಗನ್ಮಾತೆಗೆ ನೀನು ಹೊಡಿತೀನಂತೀಯ? ತಗೋ, ಹಿಡಿ ಒಂದು.
ಲೇ ಗಿರ್ಜಾ, ಏನಾಗೈತ್ಲೆ ನಿನಗ? ನನಗ ಹೊಡಿತೀಯಾ?
ಈ ಜಗನ್ಮಾತೆ ಗಡ್ಡ ಬಂದ್ರು ನಿನಗಲ್ಲ, ನಿಮ್ಮ ಅಪ್ಪಗೂ ಹೊಡಿಯದ, ನಿಮ್ಮ ಅವ್ವಗೂ ಹೊಡಿಯದ, ನಿನಗೂ ಹೊಡಿಯದಲೇ ಮುದಿಗಳ್ಳಿ.
ಯುವ ತಾಯಿ, ಯಾರವ್ವ ನೀನು? ಯಾರವ್ವ?
ದಿನ ಪೂಜೆ ಮಾಡ್ತಿಯಲ್ಲೋ, ನಿನಗ ಗೊತ್ತಿಲ್ಲ ನಾ ಯಾರಂತ. ತಗೊಂಬ ಅರಿಶಿನ ಕುಂಕುಮ ನೀರು ವಿಭೂತಿ, ಮಂಗಳಾರತಿ ಮಾಡು, ತಗೊಂಬ.
ಗಿರ್ಜವ್ವ, ಹಿಂಗೆಲ್ಲ ನೀನು ನಾಟಕ ಮಾಡ್ಬೇಡ.
ಗೌಡ, ಇರ್ಲಿ ಇರ್ಲಿ. ದೇವ್ರನ್ನ ಅನುಮಾನ ಮಾಡಷ್ಟು ದೊಡ್ಡ ತಾಗಿಯ ನೀನು. ಇರ್ಲಿ. ನೀ ಮಾಡಿರೋ ಕರ್ಮ ಕಾಂಡ ಮುಟ್ಟು ಮನಿ ಮಡಿ ಮೈಲಿಗೆ ಅಂತ ನೀವು ಮಾಡಿರೋ ಅನ್ಯಾಯ, ನೀವು ಮಾಡಿರೋ ದೋಷಕ್ಕ ನಾನಂತರ ನಿಮ್ಮನ್ನ ಯಾರನ್ನ ಸುಮ್ಮನೆ ಬಿಡಲ್ಲ ಗೌಡ. ಈ ದೇವಿನ ಪ್ರಶ್ನೆ ಮಾಡಂಗಾದೆ ನೀನು, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು.
ಗೌಡ್ರ, ಒಂದ್ ಸ್ವಲ್ಪ ತಡೀರಿ. ಮತ್ ಖರೇನ ನಿಮ್ಮ ಮನೆ ದೇವ್ರ ಅವ್ರ ಮನೆ ದೇವ್ರ ಬಂದಿತ್ತಂದ್ರ ಏನ್ ಮಾಡ್ತೀರಿ? ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಎದಕ್ ಬಂದಾರ ಏನು ಕೇಳುನಂತ. ಯಪ್ಪ ತಾಯಿ ಜಗದೀಶ್ವರಿ.
ಗೌಡ ಮಾಡಿದ್ದು ಒಂದು ಎರಡು ಅಲ್ಲ ನನಗ. ಈಕಿ ಈಕಿದಳಲ್ಲಿ ಈಕಿ ನಿಂಗವ, ಈಕಿನ ಮಾತ್ರ ಮಾಡ್ಬಿಡದಲ್ಲ. ತರ್ರಿ ತರ್ರಿ ಮಂಗಳಾರತಿ ತರ್ರಿ, ಕುಂಕುಮ ಅರಿಶಿನ ತರ್ರಿ, ತುಂಬರ್ರಿ.
ಲೇ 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 ಗಿರ್ಜಿ,
ನಾನು ದುರ್ಗಾದೇವಿ ನಾನು. ನನಗ ನೀನು ಗಿರ್ಜಿ ಅಂತೀಯ? ನಿನ್ನ ಬೇಕಾ ಇನ್ನೊಂದು ಮುದುಕಿ ನಿನಗ?
ಯವ್ವ ಯವ್ವ ನಿಂಗವ್ವ, ಧ್ವನಿಯರ ನೋಡು ಹೆಂಗಾಗೈತಿಕಿ ಧ್ವನಿ, ಎಷ್ಟು ಚಂದಿತ್ತು. ಬಾಡವ್ವ, ದೇವ್ರ ವಿರುದ್ಧ ಹೋಗ್ಬೇಡ. ಆಕಿ ನಾಟಕ ಮಾಡಕತ್ತಿಲ್ಲ, ಯಾಕೆ ಹಿಂಗ ಆಡಕತ್ತಾಳ, ಏನಾಗೈತಿ? ಸಮಾಧಾನ ನಿಂತು ಕೇಳೋಣಂತ. ಸರಿ ಬರ್ರಿ ಬರ್ರಿ ತಾಯಿ ನಮ್ಮವ್ವ, ಬಾರವ್ವ ಇಲ್ಲಿ ಕುಂದ್ರ ಬಾ ಇಲ್ಲಿ, ನಿನಗೆ ನಾವು ಪೂಜೆ ಗೀಜೆ ಎಲ್ಲ ಮಾಡ್ತೀವಿ ಬಾರವ್ವ.
ಬರ್ಲಿ, ಅರ್ಶಿನ ಕುಂಕುಮ ಎಲ್ಲ ಬರ್ಲಿ.
ಶಾಂತ್ಲಾಗವ್ವ, ಮೊದ್ಲಿ ಶಾಂತ್ಲಾಗ ತಾಯಿ, ಶಾಂತಿ ಆಗು ಶಾಂತಿ ಆಗು. ತರ್ತೀವಿ ಮಂಗಳಾರತಿ ತರ್ತೀವಿ, ಕುಂಕುಮ ತರ್ತೀವಿ. ಈಗ ಯಾಕವ್ವ ಮದ್ವೆ ಮನೆಗೆ ಬಂದಿಯಲ್ಲ ತಾಯಿ, ಏನಾತ್ ತಾಯಿ? ಅಪಚಾರ ಏನಾಗೆ ತಾಯಿ?
ಅಪಚಾರ ಅಂತ ಕೇಳ್ತೀಯಲ್ಲ, ಅಪಚಾರ ಅಂತ ಕೇಳ್ತೀಯಲ್ಲ. ಮಂದಿಯವ್ರಾದ್ರೂ ಒಂದಿನಕ್ಕೂ ನಮ್ಮ ಗುಡಿಗೆ ಬಂದಿಲ್ಲ, ಒಂದಿನಕ್ಕೂ ಎಡಿ ತಂದು ಕೊಟ್ಟಿಲ್ಲ. ನಾನು ಮದುವೆ ಮಾಡಕತ್ತಾಳ ಮಗ್ಗ. ಯಾವ್ದ ತಂದು ಪೂಜಾ ಮಾಡಿ ನನಗ ನಮಸ್ಕಾರ ಕೇಳಿ ನನಗ್ ದಂಡ ಕಟ್ಟಿ ಹೋಗಿಲ್ಲ ಈಕಿ. ಈಕಿನ್ನ ಮಾತ್ರ ನಾ ಸುಮ್ಮನೆ ಬಿಡದಲ್ಲ, ಈಕಿನ್ನ ಮಾತ್ರ ಸುಮ್ಮನೆ ಬಿಡದಲ್ಲ. ತಗೊಂಬರ್ರಿ ತಗೊಂಬರ್ರಿ, ಮಂಗಳಾರತಿ ತಗೊಂಬರ್ರಿ, ನಿಂಬೆಹಣ್ಣು ತಗೊಂಬರ್ರಿ, ತಗೊಂಬರ್ರಿ, ಕೋಳಿ ಕುರಿ ಆಡು ಮ್ಯಾಕಿ ತಗೊಂಬರ್ರಿ ತಗೊಂಬರ್ರಿ ತಗೊಂಬರ್ರಿ. ಇಲ್ಲ ಅಂದ್ರೆ ನಾ ಸುಮ್ಮನೆ ಯಾರನ್ನು ಬಿಡದಿಲ್ಲ.